ಮರ್ಸೊಪ್ಪು ಸಾಂಬಾರು ರೆಡಿ ಇದೆ. ಈಗ ಮುದ್ದೆ ಜೊತೆ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್ನು, ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈಗ ಮಿಕ್ಸ್ ಸೊಪ್ಪು ಅಥವಾ ಹಳ್ಳಿ ಸ್ಟೈಲು ಮರ್ಸೊಪ್ಪು ಸಾಂಬಾರು ಯಾವ ರೀತಿ ಮಾಡೋದಂತ ನೋಡೋದ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡಿ. ಇಲ್ಲಿ ಕಡಲೆಬೇಳೆ ಮತ್ತು ಒಂದು ಐದು ಥರದ ಸೊಪ್ಪನ್ನ ಕ್ಲೀನಾಗಿ ಬಿಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಬೇಗ ಆಗಲಿ ಅಂತ ಕುಕ್ಕರ್ಗೆ ಒಂದೆರಡು ವಿಷಲ್ ಕೂಗೋವರೆಗೂ ಕೂಗಿಸ್ಕೊಳ್ಳೋಕ್ಕೆ ತೊಗರಿಬೇಳೆ ಹಾಕ್ಬಿಟ್ಟು ಬೇಯೋಕ್ಕೆ ಇಡ್ತಾಯಿದ್ದೀನಿ. ಒಂದೆರಡು ವಿಷಲ್ ಕೂಗಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಏನು ಮಾಡೋದ ಅಂತ ಆಮೇಲೆ ನೋಡೋದ. ಈಗ ಮರ್ಸೊಪ್ಪು ಸಾರು ಅಥವಾ ಮಿಕ್ಸ್ ಸೊಪ್ಪು ಸಾರಿಗೆ ರುಬ್ಕೊಳ್ಳೋಕ್ಕೆ ನೋಡಿ ಇಲ್ಲಿ ಒಂದು ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಒಂಚೂರು ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಸೊಪ್ಪುಗಳೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬಾ ಮುಖ್ಯ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ನು, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಮತ್ತು ಒಂದು ಸ್ವಲ್ಪ ಅಕ್ಕಿನ ಉನಿ ಹಾಕ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ರುಬ್ಬಕ್ಕೆ. ನಿಮಗೆ ಅಕ್ಕಿ ಬೇಡ ಅಂದರೆ ಹುರುಗಡ್ಲೆ ಕೂಡ ಹಾಕೋಬೋದು. ಇದನ್ನೀಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರೋದ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ನೆಕ್ಸ್ಟ್ ಏನು ಮಾಡೋದ ಅಂತ ನೋಡೋದ ಬನ್ನಿ. ನೋಡಿ, ಇಲ್ಲಿ ಎರಡು ವಿಷಲು ಕೂಗಿಸ್ಕೊಂಡ್ಮೇಲೆ ಸೊಪ್ಪು ಬೇಳೆ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ನೆಕ್ಸ್ಟ್ ಇದನ್ನು ಸೊಪ್ಪು ಮತ್ತು ನೀರು ಸಪ್ರೇಟ್ ಮಾಡೋದ. ಈ ರೀತಿ ಸೊಪ್ಪು ಮತ್ತು ನೀರಿರುತ್ತಲ್ಲ, ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ತರಿ ತರಿ, ಫುಲ್ ನುಣ್ಣಗಲ್ಲ, ಮಿಕ್ಸಿಲಿ ಸುಮ್ಮನೆ ಒಂದು ಗ್ರೈಂಡಿಂಗ್ ಅನಿಸಿದ್ರೆ ನೆಕ್ಸ್ಟು ಸಾಂಬಾರನ್ನ ರೆಡಿ ಮಾಡ್ಕೋಬೋದು. ಈಗ ಇದು ಸೊಪ್ಪು ತಣ್ಣಗಾಗಲಿ, ಆಮೇಲೆ ಏನು ಮಾಡೋದ ಅಂತ ನೋಡೋದ. ನೋಡಿ, ಈಗ ಬೇಳೆ ಮತ್ತು ಸೊಪ್ಪು ಸ ನೀರು ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ, ಇದು ನೋಡಿ, ಈ ನೀರು ಕಟ್ಟಿಗೆನೆ ಒಂದು ಈರುಳ್ಳಿ ಮತ್ತೊಂದು ಎರಡು ಮೂರು ಟೊಮೊಟೊನ ಸಣ್ಣದಾಗಿ ಹಚ್ಚಿಬಿಟ್ಟು ಒಲೆ ಮೇಲೇ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ.
ಆಯ್ತಾ?
ನೆಕ್ಸ್ಟ್ ಇಲ್ಲಿ ಒಗ್ಗರಣೆಗೆ ನೋಡಿ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಇದಕ್ಕೆ ಹುಣಸೆ ಹುಳಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಆಗಿದ್ರೆ ತದ ಕುಡಿ ಗಿಡಕ್ಕೆ ಹಾಕೋ ನೀರ.
ನೆಕ್ಸ್ಟು ಇಲ್ಲಿ ಮನೇಲೇ ಮಾಡಿದಂಥ ಸಾಂಬಾರು ಪೌಡ್ರನ್ನ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ.
ನೋಡಿ ಇಲ್ಲಿ ಸೊಪ್ಪು ಈಗ ಸೊಪ್ಪು ತಣ್ಣಗಾಗಿದೆ. ಇದನ್ನೊಂದು ಸುಮ್ಮನೆ ಎರಡು ಫುಲ್ ನುಣ್ಣಗಾಡ್ಸೋದು ಬೇಡ, ಒಂದು ಎರಡು ರೌಂಡ್ ತಿರುಗಿಸಿದ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇದಕ್ಕೆ ಸಾಂಬಾರು ಸೊಪ್ಪು, ಸಾಂಬಾರು ಪೌಡ್ರ್ ತೋರಿಸಿದ್ನಲ್ಲ ಆಗಲೇ, ಸಾಂಬಾರು ಖಾರಕ್ಕೆ ಎಷ್ಟು ಬೇಕಷ್ಟು ಸಾಂಬಾರು ಪೌಡ್ರು ಮತ್ತು ಹುಣಸೆ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಇದು ರುಬ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋದ.
ಇನ್ನೂರೈವತ್ತು ರೂಪಾಯಿ. ಬಾ ಎತ್ಕೋ, ಕಾರ್ ಎತ್ಕೋ, ಇದ್ಯಾಕೆ ಕಾರ್ ಎತ್ಕೋ. ಹಾ, ನಂಗೇನಿಲ್ಲ, ಓಡಿಸೋದ್ರೆ ಓಡಿಸ್ತಾ ಇರ್ತೀನಿ. ಓಡಿಸ್ಕೊಂಡು ಅದು ಯಾವ ಓನರ್ ಕರೀತೆ ಕೊಡು. ಫುಲ್ ಎಲ್ಲ ಫುಲ್ ಫುಲ್ ಎಲ್ಲ ಮಾಡ್ಕೊಡ್ತಾರೆ ಒಳಗಿಂದ ಐತಿ.
ಈಗ ಅದು ರುಬ್ಕೊಂಡಿರೋದನ್ನೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋದ.
ಫುಲ್ ವಾಶ್ ಮಾಡ್ತಾರೆ.
ನೋಡಿ, ಇಲ್ಲಿ ನಾವು ಕಾಯಿ ಅದನ್ನೆಲ್ಲ ರುಬ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಮಿಕ್ಸ್ ಸೊಪ್ಪು ಅಥವಾ ಮರಸೊಪ್ಪು ಸಾಂಬಾರು ಮುದ್ದೆ ಜೊತೆ ರೆಡಿಯಾಗುತ್ತೆ. ಈಗ ನೋಡಿ ಕುದೀತಾ ಇದೆ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಬಿಟ್ರೆ ಈಗ ಸಾಂಬಾರು ರೆಡಿ. ನೋಡಿ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಇಂಗು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ರೆಡಿ ಇದೆ ಮರಸೊಪ್ಪು ಸಾರಿಗೆ. ನೋಡಿ, ರುಚಿಯಾದ ಮರಸೊಪ್ಪು ಸಾಂಬಾರು ರೆಡಿ ಇದೆ. ಈಗ ಮುದ್ದೆ ಜೊತೆ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್ನು, ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ.